ಸರ್, ಇನ್ನು ಈ ಬಾರಿ ಬಿಗ್ ಬಾಸಲ್ಲಿ ಯಾರು ಗೆಲ್ಬೋದು ಅಂತ ಅನಿಸ್ತಾ ಇದೆ ತಮಗೆ?
ಸರ್, ಕಾಂಪಿಟೇಷನ್ ಇದೆ. ನನಗೆ ನಮ್ಮ ನಮ್ಮ ಗೆಳೆಯ ತ್ರಿವಿಕ್ರಮು ಇರ್ತಾರೆ ಫೈನಲ್ಸಲ್ಲಿ, ಹನುಮಂತನೂ ಇರ್ತಾರೆ ಅನ್ನೋದಿದೆ.
ಟಾಪ್ ಫೈವಲ್ಲಿ?
ಹಾಂ, ಟಾಪ್ ಫೈಯಲ್ಲಿ ನನಗೆ ರಜತ್ ಅವರು ಇರ್ತಾರೆ ಅಂತ ಅನಿಸುತ್ತೆ, ಮಂಜಣ್ಣ ಇರ್ತಾರೆ ಅಂತ ನನಗನ್ಸುತ್ತೆ, ಅದಾದಮೇಲೆ ಭವ್ಯನೂ ಇರ್ಬೋದು ಸರ್.
ಹ್ಞೂ
ಇದು ನನಗೆ ಟಾಪ್ ಫೈ ಇರ್ಬೋದು ಅಂತ ನನಗಿದೆ.
ಟಾಪ್ ತ್ರೀಗೆ ಬಂದರೆ ಸರ್?
ಟಾಪ್ ತ್ರೀ ಅಂತ ಬಂದರೆ ಸರ್ ನನಗೆ ಹನುಮಂತು, ಮತ್ತು ಯಾರು ತ್ರಿವಿಕ್ರಮ್, ಮತ್ತು ಭವ್ಯ.
Okay sir, okay sir. ಇನ್ನು ಹನುಮಂತ್ ಅವ್ರ ಬಗ್ಗೆ ಒಂದು ಒಳ್ಳೆ ನಿಮಗೆ ಹೋಪ್ ಇದೆ ಅಂತ ಕಾಣಿಸ್ತಾ ಇದೆ. ಏನು ಅನ್ಸುತ್ತೆ ಸರ್ ಹನುಮಂತ್ ಅವ್ರ ಬಗ್ಗೆ ನಿಮಗೆ?
ಸರ್, ಹನುಮಂತು ಅಂದರೆ ತುಂಬ ಬ್ರಿಲಿಯಂಟ್, ತುಂಬ ಬುದ್ಧಿವಂತರು. ಯಾಕಂತ ಹೇಳಿದ್ರೆ ಒಂದು ರಿಯಾಲಿಟಿ ಶೋ ಮಾಡ್ಕೊಂಬಂದಿರೋರಲ್ಲ, ತುಂಬ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಬಂದಿರೋರು. ಅಂದರೆ ಒಂದು ಒಂದು ಗ್ರಾಮೀಣ ಪ್ರತಿಭೆ ಈ ಮಟ್ಟಕ್ಕೆ ಒಂದು ಸಿನಿಮಾಗೆ ಬಂದು ತುಂಬ ಜ್ಞಾ ತುಂಬ ಇಂಪ್ರೂವ್ ಆಗಿರೋದು ಅದು ತುಂಬ ಖುಷಿ ವಿಷಯ. ತುಂಬ ಬುದ್ಧಿವಂತಿಕೆಯಿಂದ ಆಟ ಆಡ್ತಾ ಇದ್ದಾರೆ, ಆ ಖುಷಿ ಇದೆ. ಅಂದರೆ ಎಲ್ಲರೂ ಬುದ್ಧಿವಂತರಾಗಲೇಬೇಕು. ಸ ಎಲ್ಲಿಗೆ ಬಿಗ್ ಬಾಸ್ಗೆ ಹೋದ್ಮೇಲೆ ಎಲ್ಲರೂ ಬುದ್ಧಿವಂತರೇ, ಅದ್ರಾಗ ಇವ್ರೊಂದು ಸ್ವಲ್ಪ ತುಂಬ ಬ್ರಿಲಿಯಂಟ್ ಅಂತ ನಂಗೆ ಅನಿಸುತ್ತೆ. ತುಂಬ ಬುದ್ಧಿವಂತಿಕೆಯಿಂದ ಆಟ ಆಡ್ತಿದ್ದಾರೆ, ಅದು ನನಗೆ ಅನಿಸುತ್ತೆ ಸರ್, ಆ ಥರ ನನಗೆ.
ಆದರೆ ನೀವು ಬುದ್ಧಿವಂತರು ಅಂತ ಹೇಳಿದ್ರಿ, ಒಳಗಡೆನೆ ಸ್ಟಾರ್ಟಿಂಗಲ್ಲಿ ಅವ್ರು ಬಂದಾಗ ಏನೋ ಅವ್ರು ಪೆದ್ದ, ಗಳಿಗೆ ಸಿದ್ದ, ದಡ್ಡ ಈ ರೀತಿ ಎಲ್ಲ ಮಾತಾಡಿದ್ರು ಒಳಗಡೆನೆ.
ಇಲ್ಲ ಸರ್, ಇಲ್ಲ. ಆ್ಯಕ್ಚುಲಿ
ಆಮೇಲೆ kiccha Sudeep ಅವ್ರು ಹೇಳಿದ್ರು, ನೀನು ಹೇಳ್ಕೊಳ್ಳೋ ಒಳಗೆ ಹೊರಗಡೆ ಹೇಳ್ಕೊಳ್ಳುವಂತೆ ದಡ್ಡ ಏನೋ ಅಲ್ಲಪ್ಪ ಅಂತ kiccha Sudeep ಅವರು ಕೂಡ ಮೆನ್ಷನ್ ಮಾಡಿದ್ರು.
ಹ್ಞೂ
ಅವರು ನಿಜವಲ್ಲ ದಡ್ಡನ ಹೇಗೆ ಸರ್?
ಸರ್, ದಡ್ರಲ್ಲ ಸರ್, ದಡ್ರನ್ನ ಯಾರನ್ನೂ ಬಿಗ್ ಬಿಗ್ ಬಾಸಿಗೆ ಕಳಿಸಲ್ಲ ಸರ್. ದಡ್ಡರು ಯಾರು ಸರ್ ಬಿಗ್ ಬಾಸ್ಗೆ ಹೋಗ್ತಾರೆ? ಬುದ್ಧಿವಂತರೇ ಬಿಗ್ ಬಾಸ್ಗೆ ಹೋಗೋದು. ಯಾಕಂದರೆ ಅವ್ರ ಮಾತುಗಾರಿಕೆಯಿಂದನೇ ಬಿಗ್ ಬಾಸ್ಗೆ ಹೋಗೋದು ಅಲ್ವಾ?
ಓಕೆ.
ಹಾಗಾಗಿ ನನಗೆ ಎಲ್ಲೂ ಸಹ ಹನುಮಂತವರು ದಡ್ಡರು ಅಂತ ನನಗನ್ಸಲ್ಲ. ತುಂಬ ಒಳ್ಳೆ ಪ್ಯಾಕೇಜ್ ಅವರು, ಅದಂತೂ ಸತ್ಯ. ಅವ್ರಿಗೆ ಯಾರ ಜೊತೆ ಹೆಂಗಿರಬೇಕು, ಯಾವ ವಾರ ಹೆಂಗಿರಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು ಅವರಿಗೆ. ಹಾಗಾಗಿ ಒಂದು ಒಳ್ಳೆ ಕಂಟೆಸ್ಟೆಂಟ್ ಅವರು, ಒಂದೊಳ್ಳೆ ಕಂಟೆಸ್ಟೆಂಟ್ ಬಿಗ್ ಬಾಸ್ಗೆ. ಬಿಗ್ ಬಾಸ್ ಅಂತಲ್ಲ, ಯಾವುದೇ ರಿಯಾಲಿಟಿ ಶೋಗೂ ಅವ್ರು ಒಳ್ಳೆ ಕಂಟೆಸ್ಟೆಂಟ್.
ಹ್ಞೂ ಹ್ಞೂ.